ಅದ್ರ ಜೊತೆಗೆ ನಮ್ಮ ಅತ್ಯಂತ ಕಿರಿಯ ವಯಸ್ಸಿನ ಎಂ ಪಿ ಅವರು ನಮ್ಮ ಶ್ರೇಯಸ್ ಪಟೇಲ್ ಅವರು, ನನ್ನ ಮಗ ಇಬ್ಬರು ಮಕ್ಕಳಿದ್ದಂಗೆ. ಶ್ರೇಯಸ್ ಪಟೇಲ್, ಸುನಿಲ್ ಬೋಸು ಅವರು ಎಂ ಪಿ ಆಗಿ, ಒಂಥರ ಎಂ ಪಿ ಆಗಿದ್ರು ಒಂಥರ ಮಗು ಥರದೇ ಮನಸ್ಸು ಅವ್ರದ್ದು. ಇವ್ರು ಅವರು, ಇವ್ರಿವರು, ಇವ್ರು ಹಿಂಗೆ, ಇವ್ರಿವ್ರ ಗುಂಪಿನವರು, ಆ ಗುಂಪಿನವರು, ಬೆಳಗ್ಗೆ ಬಿಂದ ಸಂಜೆ ತನಕ ಮಾರಮ್ಮ ಒಳಗಡೆ ಹೋದ್ರು ಒಂಥರ ಮಾತಾಡೋ ಮಾತು, ಇಲ್ಲಿದ್ದು ಒಂದು ಮಾತು ಏನಿಲ್ಲ, ಎಲ್ಲ ಕರೆಕ್ಟಾಗಿ ನಮ್ಮ ಶ್ರೇಯಸ್ ಪಟೇಲ್ ಇದ್ದಾರೆ. ಅವರು ಈ ಒಂದು ಒಳ್ಳೆಯ ಮನೆತನದಿಂದ ಬಂದಿರೋರು. ಅವರ ತಾತ ನಮ್ಮ ಗೌಡ್ರು, ಪುಟ್ಟಸ್ವಾಮಿ ಗೌಡ್ರು, ಇನ್ನೊಬ್ಬರು ತಾತ ಲೋಕ್ ಶ್ರೀಕಂಠಯ್ಯನವರು. ಆ ಥರ ಈ ಜಿಲ್ಲೆಯಲ್ಲಿ ಪ್ರಜಾಸತ್ತಾತ್ಮಕವಾದಂಥ ನಿಲುವುಗಳಿದ್ದಂಥ ನಾಯಕರ ಕುಟುಂಬದಿಂದ ಬಂದವರು. ಅರ್ಥ ಆಯ್ತಾ ನಾನು ಹೇಳಿದ್ದು? ಪ್ರಜಾಸತ್ತಾತ್ಮಕ ಹಿನ್ನೆಲೆ ಇದ್ದಂಥ ನಾ ಕುಟುಂಬದಿಂದ ಬಂದಂಥವ್ರು. ಅದ್ರ ಜೊತೆಗೆ ನಮ್ಮ ಸಿಮೆಂಟ್ ಮಂಜು ರೋಪ ಕಂಡು ರೋಪ ಕಂಡೆ ನಮ್ಮ ಕ್ಯಾಂಡಿಡೇಟ್ ಸೋಲ್ಸ್ಬಿಟ್ಟ. ನಮ್ಮ ಎಂ ಎಲ್ ಎ ಮಂಜು ಅವರಿದ್ದಾರೆ ಮತ್ತು ಡಿಫಿಟೆಡ್ ಕ್ಯಾಂಡಿಡೇಟು ನಮ್ಮ ಮುರಳಿ ಮತ್ತು ರಾಜ್ಯ ಮತ್ತು ಜಿಲ್ಲೆ ತಾಲೂಕಿನ ಎಲ್ಲ ನೌಕರ ಸಂಘದ ಬಂಧುಗಳು ಮತ್ತು ಹಾಗೆ ದಲಿತ ಸಂಘಟನೆ ನೇತಾರರು, ನಮ್ಮ ಶಿವಪ್ಪ ಹಾಸನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು, ಅವರು ಅಹಿಂದ ಅಂತ ಸಂಘಟನೆ ಮಾಡಿ ಹಾಸನದಲ್ಲಿ ನೀವೆಲ್ಲ ಮುಂದ್ಗಡೆ ಕೂತರೆ ಎಲ್ಲರೂ ಸೇರಿ ದೊಡ್ಡ ಸಮಾವೇಶ ಮಾಡಿದ್ವಿ. ಐತಿಹಾಸಿಕ ಸಮಾವೇಶ ಸಿದ್ದರಾಮಯ್ಯರು, ನಾನು, ಸತೀಶ್ ಜಾರಕಿಹೊಳಿ, ಇಬ್ರಾಹಿಂ ಅವರು ಎಲ್ಲರೂ ಬಂದಿದ್ವಿ ಅಂತ ಒಂದು ಸಮಾವೇಶ. ಹಾಸನ ಜಿಲ್ಲೆ ನನಗೆ ನಲವತ್ತು ವರ್ಷದಿಂದ ಸಂಬಂಧ. ನಮ್ಮ ತ್ಯಾಗಿ ಇದ್ರಲ್ಲ, ಅವಾಗ ನಾನು ಎಮ್ ಎಲ್ ಎ ಇದ್ದೆ ಫಸ್ಟ್ ಏಯ್ಟಿ ಫೈವ್ನಲ್ಲಿ. ಅವ್ರ ಮನೆಯಲ್ಲಿ ಬಂದು ಉಳ್ಕೊಂಡಿದ್ದೆ ನಾನು. ಹಳೆ ಮನೆ, ನಾಟಿ ಕೋಳಿ ಸಾರಿ ರಾಗಿ ಮುದ್ದೆ ಮಾಡಿ ಅಲ್ಲಿ ಊಟ ಮಾಡಿ ಎರಡು ದಿನ ಮಲಗಿದ್ದೆ ಹಾಸನದಲ್ಲಿ. ಈ ಕಡೆ ನಮ್ಮ ಮಂಜುನಾಥ್ ದತ್ತನೂ ಕ್ಲೋಸ್ ನಮಗೆ. ಇವರಿಬ್ಬರೂ ಹಾಸನ ಜಿಲ್ಲೆಯಲ್ಲಿ ಜನದ ಹಕ್ಕುಗಳ ಬಗ್ಗೆ, ನ್ಯಾಯದ ಬಗ್ಗೆ, ಸ್ವಾಭಿಮಾನದ ಬಗ್ಗೆ ಯಾರು ಅಧಿಕಾರದಲ್ಲಿದ್ದರೂ ಹೋರಾಟ ಮಾಡಿದಂಥವ್ರು. ಅವರ ನಾಯಕತ್ವದಲ್ಲಿ ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಇವರಿಗೆ ಪ್ರೇರಕವಾಗಿ ನಿಂತಿದ್ದು ನಮ್ಮ ಪತ್ರಿಕೆ ಇದೆಯಲ್ಲ, ಜನತಾ ಮಾಧ್ಯಮ, ವೆಂಕಟೇಶ್ ಮೂರ್ತಿಯವರು. ಅದೇ ಹೇಳಿದಲ್ರಿ, ಮಂಜು ದತ್ತ ಅಂತ ಹೇಳಿದ್ರೆ ಅದೇ ಅಲ್ವಾ?
ಅವರು, ಇವರು ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವರು. ಇವರು ಡೆಮೊಕ್ರೆಟಿಕ್ ಯಾವ ಥರ ಇರಬೇಕು ಅಂತೇಳಿ ಜಿಲ್ಲೆಗೆ, ಯಾಕೆಂದ್ರೆ ಇಲ್ಲಿ ಜನ ಪರ್ಟಿಕ್ಯುಲರ್ಲಿ ಶೆಡ್ಯೂಲ್ ಕಾಸ್ಟು, ಬ್ಯಾಕ್ವರ್ಡ್ ಕಾಸ್ಟ್ನವರು ಭಯದಿಂದ ಇರೋರು. ಹೆಚ್ಚು ಕಡಿಮೆ ಎಲ್ಲಿ ಕೇಸ್ ಹಾಕ್ಸ್ಬಿಡ್ತಾರಪ್ಪ, ಎಲ್ಲಿ ಜೈಲಿಗೆ ಹಾಕ್ಬಿಟ್ಟರು, ನಮಗೇನು ಕೊಡದೆ ಹೋಗ್ತಾರಲ್ಲ, ಭಯದಿಂದೇ ನಡೆದುಕೊಂಡು ಬಂದ್ಬಿಡ್ತು hassan ಜಿಲ್ಲೆ. ಕ್ರಮೇಣವಾಗಿ ಜಾಗೃತಿ ಮೂಡ್ತಾ ಮೂಡ್ತಾ, ಧೈರ್ಯ ಮಾಡ್ತಾ ಮಾಡ್ತಾ, ಒಂದು ಪೆಗ್ ಹಾಕಬಂದ್ರೆ ಇನ್ನೊಂದು ಪೆಗ್ ಜಾಸ್ತಿ ಹಾಕಿದ್ರೆ ಧೈರ್ಯ ಬರುತ್ತೆ ಅಂತೇಳಿ ಈ ಬೆಳಿಗ್ಗೆ ಮಧ್ಯಾಹ್ನ ಸಂಜೆನೂ ಹಾಕೊಂಡು ಸ್ವಲ್ಪ ಧೈರ್ಯ ಜಾಸ್ತಿ ಬಂದ್ಬಿಟ್ಟಿತ್ತು. ಅದಕ್ಕೆ ಈ ಜಾಗ ಅರ್ಧಂಬರ್ಧ ಆಗಿತ್ತು. ಪೊಲೀಸ್ ಸ್ಟೇಷನ್ ಕೊಡಿ ಅಂದ್ರೆ ಕೊಡದೆ ಇಚ್ಚಕ್ಕೆ ನಿಲ್ಲಿಸಿ ಈ ಕಡೆ ಮಾಡೋಣ ಆ ಕಡೆ ಮಾಡ್ತಾ ಅವರು. ನಾನು ಪಿ ಡಬ್ಲ್ಯೂ ಮಿಷನ್ ನನ್ನ ಹತ್ರ ಇವರೆಲ್ಲ ಬಂದಿದ್ರು. ಆವಾಗ ನನ್ಗೆ ಗೊತ್ತಿಲ್ಲ ಎಷ್ಟು ಗ್ರ್ಯಾಂಟ್ ಕೊಟ್ಟರು ಆಗಿತ್ತು. ಅದು ಇದು ಕಂಪ್ಲೀಟ್ ಆಗಕ್ಕೆ ಅವ್ನು ಹೇಳೋದು ನಮ್ಮ ಅಯ್ಯೋ ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ಶಿವಕುಮಾರ್ ಅವರು ಇಂಟೆಲೆಕ್ಚುಯಲ್ ಇದ್ದಾರೆ, ಬುದ್ಧಿಜೀವಿ ಇದ್ದಾರೆ, ಯಾವುದೇ ಪಕ್ಷದಕ್ಕೆ ಅಂಟಿಕೊಳ್ಳದೇನೆ ಅವರು ಬದ್ಧತೆಯಿಂದ ಏನಾಗ್ತಿದೆ ಸ್ಪಷ್ಟವಾಗಿ ಹೇಳಂಥವ್ರು ಅವರು ಕೂಡ ಇದ್ದಾರೆ. ಇಂಥ ಒಂದು ಜಿಲ್ಲೆಯಲ್ಲಿ ನೀವು ನೌಕರರು ಒಂದು ಸಭೆ ಸೇರಿದಿರಿ, ಸಮ್ಮಿಲನ ಸಮಾವೇಶ. ಅಂದ್ರೆ ನೀವು ಸಮ್ಮಿಲನ ಆಗೋದು, ನೀವು ಸಮ್ಮಿಲನ ಹಾಕೊಂಡು ನಮ್ಮ ಪೋಸ್ಟಿಂಗ್ ಏನು, ನಮ್ಮ ಪ್ರಮೋಷನ್ ಏನು, ನಮ್ಮ ಕುಟುಂಬ ಏನು, ನಮ್ಮ ಮಕ್ಕಳೇನು, ಅದಕ್ಕೆ ಮಾಡ್ಕೊಂಡು ಇಟ್ಟಿದ್ದೀರಿ. ಅದಕ್ಕೆ ಪ್ರತಿಭೆಯನ್ನು ಕೂಡ ಹಾಕಿದ್ದೀರಿ. ಅಂಬೇಡ್ಕರು ನೌಕರರ ಸಮಾವೇಶವನ್ನು ಉದ್ದೇಶಿಸಿ ಮಾತಾಡಿದ್ರೆ ನಿಮ್ಗೆ ಗೊತ್ತಿದೆಯಾ? ನಿಮ್ಮನ್ನು ನಂಬಿ ನಾನು ಕೋಟ್ಯಾಂತರ ಮುಗ್ಧ ದಲಿತರಿಗೆ ಅನ್ಯಾಯ ಮಾಡಿದ್ದೀನಿ. ಯಾರನ್ನು ನಂಬಿ? ನಮ್ಮನ್ನು ನಂಬಿ ಕೋಟ್ಯಾಂತರ ಮುಗ್ಧ ದಲಿತರಿಗೆ ಅನ್ಯಾಯ ಮಾಡಿದ್ದೀನಿ. ಏನು ಅನ್ಯಾಯ? ನೀವು ಅವರ ಜವಾಬ್ದಾರಿನ ಶಾಸಕಾಂಗ ಮತ್ತು ಕಾರ್ಯಾಂಗದ ಮುಖಾಂತರ ನೆರವೇರಿಸಿ ನಂಬಿದ್ರಿ, ಆದರೆ ನೀವು ಸ್ವಾರ್ಥಿಗಳಾಗ್ಬಿಡ್ತೀರಿ. ನಾ ಹೇಳೋದು ಮಾತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳುವಾಗ ನೀವು ಇದನ್ನು ಓದಬೇಕಲ್ಲ. ಈಗ ಕೆಲವು ಸರ್ಕಾರದಲ್ಲಿ ಕಾಲ ಕಾಲಕ್ಕೆ ತೀರ್ಮಾನ ಆಗ್ತವೆ, ಅಲ್ಲಿ ಸರಿ ತಪ್ಪುಗಳಾಗ್ತವೆ. ತಪ್ಪುಗಳಾದಾಗ ನ್ಯೂನತೆಗಳಾದಾಗ ಸರಿ ಮಾಡಿಸ್ಬೇಕು, ಅದು ಸರ್ಕಾರದ ಕರ್ತವ್ಯ, ಜವಾಬ್ದಾರಿ. ಅನ್ಯಾಯಗಳಾದಾಗ ಸರಿ ತೂಗಿಸ್ಬೇಕು. ಅದನ್ನು ಇಲ್ಲೇ ಇದ್ಕೊಂಡು ಎತ್ಕಟ್ಟಿದ್ರೆ, ಪ್ರೊವೊಕೇಟ್ ಮಾಡಿದ್ರೆ, ಯಾರು ನ್ಯಾಯ ಸಿಗಬಾರ್ದು ಅಂತಿದ್ರು ಅವ್ರ ಜೊತೆ ಸೇರ್ಕೊಂಡು ಎತ್ಕಟ್ಟ ಕೆಲಸ ಮಾಡಿದ್ರೆ, ನೀತಿ ಹೇಳೋದು ಬದನೆಕಾಯಿ ತಿನ್ನೋದು, ನೀತಿ ಹೇಳೋದು ಬದನೆಕಾಯಿ ತಿನ್ನೋದು, ಈ ತರದ ಕುತಂತ್ರ ನಡೆಯೋದಿಲ್ಲ.
ಈಗ ನೀವು ನೌಕರರಿದ್ದರೆ ಒನ್ ಪರ್ಸೆಂಟ್ ತ್ರೀ ಪರ್ಸೆಂಟ್ ಇರ್ಬೋದು, ಆಲ್ ರೈಟ್, ನಿಮ್ಮೆಲ್ಲ ಪ್ರೊಟೆಕ್ಟ್ ಆಗೋದು ಆಸ್ ಪರ್ the constitution. ಸಮಾನತೆ ನಿಮಗೂ ತೊಂದರೆ ಇದೆ. ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮರು, ಇದರಲ್ಲಿ ನಿಮಗೆ ಯಾವ ಬಂದ್ರೂ ಪೋಸ್ಟಿಂಗ್ ಕೊಡಬೇಕಾಗ್ಲಿ, ಪ್ರಮೋಷನ್ ಕೊಡಬೇಕಾಗ್ಲಿ, ಏನಾಗಲಿ, ಅಥವಾ ಪ್ರಮೋಷನ್ ಬಂದಾಗ ಏನೋ ಏನೋ ಒಂದು ಕ್ವೈರಿ ಹಾಕ್ಬಿಡೋದು, ಒಂದು ಎನ್ಕ್ವೈರಿ ಮಾಡಿಸೋದು, ಒಂದು ತನಿಖೆ ಮಾಡಿಸೋದು, ಒಂದು ದಾಳಿ ಮಾಡಿಸೋದು, ಮುಂದೆ ಹೋಗ್ಬಾರ್ದು, ಕಾಲಿಡೋದು, ಇವೆಲ್ಲ ನಡೀತದೆ. ವ್ಯವಸ್ಥಿತವಾದಂಥ ಪಿತೂರಿಗಳು ಈ ವರ್ಣಾಶ್ರಮ ಧರ್ಮದ ಅಲ್ಲಿ ನಂಬಿಕೆ ಇರ್ತಕ್ಕಂಥವ್ರು ನಡೆಸ್ತಾ ಬಂದಿದ್ದು ನಿರಂತರವಾಗಿ. ಇದನ್ನೆಲ್ಲ ಮೆಟ್ಟಿ ನಿಲ್ಲಬೇಕು. ನಾವು ಯಾರ ಕೈ ಕೆಳಗೂ ಇಲ್ಲ, ಯಾರ ಅಧೀನದಲ್ಲೂ ಇಲ್ಲ, ಯಾರಿಗೆ ತಲೆನೂ ತಗ್ಗಲ್ಲ, ಯಾರಿಗೆ ತಲೆನೂ ಬಾಗಲ್ಲ. ಸಂವಿಧಾನದ ವಿಷಯಗಳು, ನ್ಯಾಯದ ವಿಷಯ ಬಂದಾಗ ಅದಕ್ಕೆ ಕೇಂದ್ರ ಸರ್ಕಾರ ಉದ್ಯೋಗ ಭರವಸೆಯನ್ನು ಬದಲಾವಣೆ ಮಾಡಿಬಿಟ್ರು. ಉದ್ಯೋಗ ಭರವಸೆ ಯೋಜನೆಯಲ್ಲಿ ಕೋವಿಡ್ ಬಂದಾಗ ಹತ್ತೊಂಬತ್ತು ಕೋಟಿ ಜನರು ಜೀವನ ನಡೆಸಿದ್ರು. ಹತ್ತೊಂಬತ್ತು ಕೋಟಿ ಜನ, ಅದರಲ್ಲಿ ಹದಿನೇಳು ಪರ್ಸೆಂಟು ಎಸ್ ಸಿ ಇದ್ದಾರೆ, ಹನ್ನೊಂದು ಪರ್ಸೆಂಟು ಎಸ್ ಟಿಗಳಿದ್ದಾರೆ. ನ್ಯಾಷನಲ್ ಸೆನ್ಸಸ್ ಇದು. ಹದಿನೇಳು ಪರ್ಸೆಂಟು ಎಸ್ ಸಿ, ಹನ್ನೊಂದು ಪರ್ಸೆಂಟು ಎಸ್ ಟಿ. ಸುಮಾರು ಹನ್ನೆರಡು ಕೋಟಿ ಜನ ಉದ್ಯೋಗ ಭರವಸೆಯಲ್ಲಿ ನಮ್ಮ ಬದುಕ್ತಾ ಇದ್ದಾರೆ. ಇವರಲ್ಲಿ ಐವತ್ತ್ ಮೂರು ಪರ್ಸೆಂಟ್ ಮಹಿಳೆಯರು. ಉದ್ಯೋಗವನ್ನು ಬಯಸೋರು ಯಾರು? ಎಸ್ ಸಿಗಳು, backward class, small and marginal farmers, S ಟಿಗಳು. ಉದ್ಯೋಗ ಭರವಸೆ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಜನರಿಗೆ ಬದುಕುವ ಹಕ್ಕನ್ನ, ದುಡಿಯುವ ಹಕ್ಕನ್ನ ಕೊಟ್ಟರು. Right to live and right to work ಈ ಜನರಿಗೆ. ನೀವೆಲ್ಲ ಎದ್ದು ಹೋರಾಟ ಮಾಡೇ ಇಲ್ಲ. ಈ ಜನರ ದುಡಿಯುವ ಮತ್ತು ಬದುಕುವ ಹಕ್ಕನ್ನು ಕಿತ್ಕೊಂಡ್ಬಿಟ್ರು. ಕೇಂದ್ರ ಸರ್ಕಾರ ದುಡ್ಡು ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ ಕೇಳಲೇ ಇಲ್ಲ. ಹೇಳ್ದೆ ಕೇಳದೆ ಕಾನೂನು ಮಾಡ್ಬಿಟ್ರು. ಸುಮ್ಮನೆ ಕೂತಿದ್ದೀರಿ, ಇಲ್ಲಿ ಉಪದೇಶ ಹೇಳ್ತೀರಿ. ಅದಕ್ಕೆ ಅಂಬೇಡ್ಕರ್ ನಮ್ಗೆ ಹೇಳಿದ್ದು.